Boss ಮನೆಯಲ್ಲಿ ಹಾವು ಏಣಿ ಆಟ ಆಡಿಸಿದ ಸುದೀಪ್, ಯಾರ ಹಾವು ಯಾರು ಏಣಿ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ಬೋಸ್ kannada season 10ರ ಫಿನಾಲೆ ಹತ್ತಿರಕ್ಕೆ ಬಂದಿದೆ. ಇನ್ನು 2-3 ದಿನಗಳು ಬಾಕಿ ಇದೆ, ವಾರಗಳು ಬಾಕಿ ಇದೆ. ವಿನ್ ಯಾರಾಗಲಿದ್ದಾರೆ ಎಂದು ಅಭಿಮಾನಿಗಳು ಕೂಡ ಇನ್ನೂ ಕಾಯ್ತಾ ಇದ್ದಾರೆ ವೀಕ್ಷಕರೇ. ಇನ್ನೇನು ವಿನ್ನರ್ ಯಾರಾಗಲಿದ್ದಾರೆ ಎಂಬುದು ಗೊತ್ತಾಗುವ ಫಿನಾಲೆ ಹಂತಕ್ಕೆ ಹತ್ತಿರಕ್ಕೆ ಬಂದಂತೆ ಸ್ಪರ್ಧಿಗಳ ಆಟ ನಡುವೆ ಜಿದ್ದಾಜಿದ್ದಿ ಹೆಚ್ಚಾಗಿದೆ. ಇದೀಗ ಸುದೀಪ್ ಅವರು ವೀಕೆಂಡ್ ಪಂಚಾಯತಿಯಲ್ಲಿ ಹಾವು ಏಣಿ ಆಟ ಆಡಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಏಣಿಯಾಗಿ ನೀವು ಎತ್ತರಕ್ಕೆ ಏರಲು ಸಹಾಯ ಮಾಡಿದವರು ಯಾರು, ನಿಮ್ಮನ್ನು ಹಾವಾಗಿ ಕುಕ್ಕಿದವರು ಯಾರು ಎಂಬ ಪ್ರಶ್ನೆಯನ್ನು ಕೇಳಿದರು. ಸ್ಪರ್ಧಿಗಳು ಸಾಲಾಗಿ ಅದಕ್ಕೆ ಉತ್ತರವನ್ನು ನೀಡಿದ್ದಾರೆ. ಹೌದು, ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಂತಹ ಮನೆಯವರು ಫ್ಯಾಮಿಲಿ ರೌಂಡ್ ನಡೆಯುತ್ತಂಥ ಸಂದರ್ಭದಲ್ಲಿ ಇದೀಗ ಫ್ಯಾಮಿಲಿ ರೌಂಡ್ ಮುಕ್ತಾಯವಾಗಿದೆ ವೀಕ್ಷಕರೇ. ಭಾಳ ಖುಷಿಯಲ್ಲಿ ಸ್ಪರ್ಧಿಗಳು ಎಂಜಾಯ್ ಮಾಡಿದ್ದಾರೆ. ಇದಾದ ನಡುವೆ ಇದೀಗ ಸುದೀಪ್ ಅವರು ಈ ವಾರ ಎಂಟ್ರಿ ಕೊಟ್ಟಿದ್ದು ವರ್ತೂರ್ ಸಂತೋಷ್ ಅವರಿಗೆ ಒಂದು ವಾರ್ನಿಂಗನ್ನು ಕೊಟ್ಟಿರ್ಬೋದು, ಹಾಗೆ ಇನ್ನಿತರ ವಿಚಾರಗಳನ್ನು ಹೇಳೋದು. ಆದರೆ ಇವತ್ತು ಇದೀಗ ದಿಢೀರೆಂದು ಹಾವು ಏಣಿ ಆಟವನ್ನು ಇದೀಗ ನಡೆಸಿದ್ದಾರೆ ಸುದೀಪ್ ಅವರು. ಇದು ನಿಜಕ್ಕೂ ಸ್ಪರ್ಧಿಗಳು ಒಂದು ಖುಷಿಯನ್ನು ಅಂತಲೇ ಹೇಳ್ಬೋದು. ಇನ್ನೇನು ಫಿನಾಲೆ ಹಂತದಲ್ಲಿ ಯಾರ್ಯಾರು ಯಾವ್ಯಾವ ಹಂತಕ್ಕೆ ಹೋಗಿದ್ದಾರೆ ಎಂಬುದನ್ನು ನಾವು ಈಗ ಊಹೆ ಮಾಡಿಕೊಳ್ಬೋದು ಅನ್ನೋದು ಈ ಒಂದು ನಿರ್ಧಾರ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದೀಗ ಬಿಗ್ ಬಾಸ್ ಸೀಸನ್ 10ರ ಒಂದು ವಿಶೇಷ ಒಂದು ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಆದರೆ ಇದೀಗ ಸುದೀಪ್ ಅವರು ಹಾವು ಏಣಿ ಆಟ ಆಡಿಸಿದ್ದಾರೆ. ಇದರಲ್ಲಿ ಹಾವು ಯಾರು, ಏಣಿ ಯಾರು ಎಂಬುದನ್ನು ಸ್ಪರ್ಧಿಗಳು ಕೂಡ ಗುರುತಿಸಿಕೊಂಡಿದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇನ್ನೇನು ಫಿನಾಲೆ ಹಂತ ಬರ್ತಾ ಇದೆ, ಯಾರು ವಿನ್ ಆಗ್ಬೋದು ಎಂಬುದನ್ನು ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ವಿ. Thank you.